ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ನಮ್ಮ ಮಗಳ ಮದುವೆಯ ಕಾರ್ಯಕ್ರಮದ ಎರಡನೇ ದಿನ, ಎರಡನೇ ಕಾರ್ಯಕ್ರಮ ಬಳೆಶಾಸ್ತ್ರ ಸ್ಟಾರ್ಟಿಂಗ್ ತೋರಿಸಿದ್ದೀನಿ ನಿಮಗೆ. ಇಲ್ಲಿ ಬಳೆಶಾಸ್ತ್ರದ ಪೂಜೆ ಆಗ್ತಾಯಿದೆ. ಬಳೆಶಾಸ್ತ್ರ ಮೊದಲು ಹೆಣ್ಮಗ ಮದುವೆ ಹೆಣ್ಣಿನ ಹತ್ರ ಮಾಡಿಸ್ಬಿಟ್ಟು, ಹಿರಿಯರು ಮಾಡಿಬಿಟ್ಟು ಹೆಣ್ಮಕ್ಳೆಲ್ಲ ಮುತ್ತೈದೆಯರೆಲ್ಲ ಬಳೆ ಪೂಜೆ ಮಾಡಿದರು. ಅರಿಶಿನ ಕುಂಕುಮ ಹಚ್ಚಿ ಮುತ್ತೈದೆಯರೆಲ್ಲ ಆದಮೇಲೆ ಮದುವೆ ಹೆಣ್ಣಿನ ಹತ್ರನೂ ಮಾಡಿಸಿ ನಾವೆಲ್ಲರೂ ಪೂಜೆ ಮಾಡಿಕೊಂಡು ಬಳೆ ಇಡಲಿಕ್ಕೆ ಕೂತ್ಕೊಂಡ್ವಿ. ಬಳೆ ಬಳೆ ಇಡೋದು ಅಂದರೆ ಗೊತ್ತಲ್ಲ ಹೆಣ್ಮಕ್ಳಿಗೆ, ಎಲ್ಲರೂ ಸೇರಿದ್ವಿ, ತುಂಬ ಚೆನ್ನಾಗಿತ್ತು. ಆದರೆ ನಾನು ಚಿಕ್ಕ ಚಿಕ್ಕ ಕ್ಲಿಪ್ ತೊಗೊಂಡಿದ್ದೀನಿ, ತುಂಬ ದೊಡ್ಡದು ವೀಡಿಯೋ ಮಾಡ್ಕೊಳ್ಲಿಕ್ಕೆ ಆಗಲಿಲ್ಲ. ಮನೆಯಲ್ಲೇ ಮಾಡೋದು ನಾವು ನಾವು ಛತ್ರಕ್ಕೆ ಹೋಗಿ ಬಳೆಶಾಸ್ತ್ರ ಮಾಡೋದಿಲ್ಲ. ಹಿಂದಿನ ದಿನ ಚಪ್ರದ ದಿನ ಬಳೆಶಾಸ್ತ್ರ ಮನೆಯಲ್ಲೇ ಮಾಡ್ತೀವಿ. ಹಾಗಾಗಿ ಬಳೆಶಾಸ್ತ್ರ ಮಾಡ್ತಾಯಿದ್ದೀವಿ. ಎಲ್ಲರೂ ಪೂಜೆ ಮಾಡ್ತಾಯಿದ್ದಾರೆ, ಮುತ್ತೈದೆಯರೆಲ್ಲರೂ ಪೂಜೆ ಮಾಡಿಬಿಟ್ಟು ಆಮೇಲೆ ಕುತ್ಕೊತೀವಿ ಬಳೆ ಇಡಲಿಕ್ಕೆ. ನಾವು ಫಸ್ಟಿಗೆ ಹೆಣ್ಮಗಳಿಗೆ ಅಂದರೆ ಮದುವೆ ಹೆಣ್ಣಿಗೆ ಹಾಕಿಸ್ತೀವಿ ಬಳೆನ. ಸ್ಟಾರ್ಟಿಂಗು ಮದ್ ಮದುಮಗಳು ಬಳೆ ಹಾಕ್ಕೊತಿದ್ದಾಳೆ ನೋಡಿರಿ. ಯಾವ್ದು ಬೇಕೋ ಸೆಲೆಕ್ಟ್ ಮಾಡಿಕೊಂಡು ಅವಳ್ದಾದ್ಮೇಲೆ ನಾನು ಹಾಕ್ಕೊಂಡೆ. ಅವಳು ಜಾಸ್ತಿ ವೀಡಿಯೋ ಮಾಡ್ಲಿಕ್ಕೆ ಬಿಡೋದಿಲ್ಲ, ಹಾಗಾಗಿ ನಾನು ಸಿಕ್ಕಾಪಟ್ಟೆ ಸುಸ್ತಾಗಿದ್ದೀನಿ. ಹಾಗೆ ಅದ್ರ ಜೊತೆಗೆ ಎಲ್ಲರದು ಆಯಿತು. ಸ್ಟಾರ್ಟಿಂಗು ಅವಳು ಹಾಕ್ಕೊಂಡ್ಳು, ಅವಳು ಹಾಕಿದ ಮೇಲೆ ಎಲ್ಲರೂ ನನ್ನ ಮಗಳು ಸೊಸೆ ಎಲ್ಲ ಹಾಕಿ ಎಲ್ಲರೂ ಅಕ್ಕ ತಂಗಿಯರು, ಅತ್ತೆ ಅತ್ತೆದಿರು, ಅಜ್ಜಿಯರು, ಅಕ್ಕಪಕ್ಕದವರು, ಫ್ರೆಂಡ್ಸು ಎಲ್ಲರೂ ಫ್ಯಾಮಿಲಿ ಹಾಕಿಸ್ಕೊಂಡ್ರು. ನಾನು ಲಾಸ್ಟ್, ನಾನು ನಾನು ಆದಮೇಲೆ ಇನ್ನೊಬ್ಬರೋ ಇಬ್ಬರೋ ಇರಬೇಕೇನೋ ಅಷ್ಟೇ, ಲಾಸ್ಟ್ ಹಾಕ್ಕೊತಿದ್ದೀನಿ. ಅಲ್ಲಿ ತನಕ ಕೆಲಸ ಗೊತ್ತಲ್ಲ, ಸುಸ್ತಾಗ್ಬಿಟ್ಟಿದ್ದೀನಿ ನೋಡಿ ಬೆಳಗ್ಗೆಯಿಂದ. ಹಾಗೆ ಹಾಕ್ಸ್ಕೊತಿದ್ದೀನಿ. ನನಗೆ ಯಾವ ಕಲರ್ ಬೇಕು ಅಂತ ಒಬ್ಬೊಬ್ಬರು ಒಂದೊಂದು ಹೇಳ್ತಾ ಇದ್ದಾರೆ, ನಿಮ್ಮದು ಅದು ಇಟ್ಕೊಳ್ಳಿ ಇದು ಇಟ್ಕೊಳ್ಳಿ ಅಂತ. ಎಲ್ಲರದು ಇಟ್ಟು ಆಗ್ಬಿಟ್ಟಿದೆಯಲ್ಲ, ಎಲ್ಲರದು ಮ್ಯಾಚ್ ಆಗಿಬಿಟ್ಟಿದೆ. ನಂದು ಸ್ವಲ್ಪ ಕನ್ಫ್ಯೂಸನು ಯಾವ ಬಳೆ ಇಟ್ಕೊಳ್ಳೋದು ಅಂತ, ಯಾಕಂದರೆ ಎಲ್ಲರೂ ಇಟ್ಕೊಂಡಿದ್ದಾರೆ ಅದೇ ಥರದ್ದು, ಬೇರೆ ಬೇರೆ ಥರದ್ದೆಲ್ಲ ಇಟ್ಕೊಂಡ್ಬಿಟ್ಟಿದ್ದಾರೆ. ವೀಡಿಯೋಗ್ರಾಫರ್ ಒಂದು ವೀಡಿಯೋ ಮಾಡ್ತಾಯಿದ್ರು, ಅವಾಗ ನನ್ನ ಮೊಬೈಲಿಂದನೂ ಒಂದು ಚಿಕ್ಕದು ಮಾಡಿಕೊಡಿ ಅಂತ ಮಾಡಿಸ್ಕೊಂಡೆ ನನ್ನ ಮೊಬೈಲಿಂದ ನಾನು ವೀಡಿಯೋನ. ಹಂಗೆ ನೋಡಿ ಸಿಕ್ಕಾಪಟ್ಟೆ ಸುಸ್ತಾಗಿದ್ದೀನಿ. ಹಾಗೆ ಆದರೆ ಅವ್ರದ್ದು ವೀಡಿಯೋ ವೀಡಿಯೋದಲ್ಲಿ ಅವ್ರು ವೀಡಿಯೋಗ್ರಾಫರ್ ವೀಡಿಯೋ ಮಾಡ್ತಾರಲ್ಲ, ಅದರಲ್ಲಿ ಬರೋ ಅಂಥ ಬೆಳಕು ನಮ್ಮ ಮೊಬೈಲಿಂದ ಮಾಡಿದರೆ ಬರೋದಿಲ್ಲ ಅಲ್ವಾ. ಅವ್ರು ಸರಿ ಫೋಕಸ್ ಇಟ್ಬಿಟ್ಟು ಮಾಡ್ತಾರಲ್ವ ವೀಡಿಯೋನ. ಹಾಗಾಗಿ ಅವ್ರು ಬಳೆಯವರು ಅಷ್ಟೇ ಎರಡು ಗಂಟೆಗೆ ಬಂದಿದ್ದರು, ಆರೂವರೆ ತನಕ ಬಳೆ ಇಡೋದು ಇಡಲಿಕ್ಕೆ ಆಯಿತು ಪಾಪ ಅವರಿಗೆ. ತಾಳ್ಮೆಯಿಂದ ಎಲ್ಲರಿಗೂ ಬಳೆ ಇಟ್ಟರು. ನಮ್ಮ ಮಕ್ಕಳು ಮೂರು ಮಕ್ಕಳ ಮದುವೆಯಲ್ಲಿ ಎರಡು ಮಕ್ಕಳ ಮದುವೆಯಲ್ಲಿ ಇವರೇ ಇಟ್ಟಿದ್ದಾರೆ. ದೊಡ್ಡ ಮಗಳ ಮದುವೆಯಲ್ಲಿ ಮಾತ್ರ ಬೇರೆಯವ್ರು ಇಟ್ಟಿದ್ದರು. ಇನ್ನಿಬ್ಬರು ಮಕ್ಕಳ ಮದುವೆಗೆ ಹೆಣ್ಮಕ್ಳು, ಒಂದು ಮಗನ ಮದುವೆ, ಚಿಕ್ಕ ಮಗಳ ಮದುವೆಗೆ ಇವರೇ ಇಟ್ ಇವರೇ ಬಂದಿದ್ದಾರೆ. ತಾಳ್ಮೆಯಿಂದ ಇಡ್ತಿದ್ದಾರೆ. ಇನ್ನೂ ಯಾರಿದ್ರು ಕರೀರಿ ಕರೀರಿ, ಗೊತ್ತಲ್ಲ ಅವರಿಗೂ ವ್ಯಾಪಾರನೂ ಆಗಬೇಕು. ಹಾಗೆಯೇ ಬಳೆಯನ್ನು ನಾವು ಹೇಳಿದ್ವಿ ಐವತ್ತು ಅರವತ್ತು ಜನ ಆಗ್ತಾರೆ ಅಂತ, ಅಂದರೆ ಅಂದ್ಕೊಂಡಿದ್ವಿ ಜಾಸ್ತಿ ಜನ ಆಗ್ತಾರೆ ಅಂತ. ಆದರೆ ಕೆಲವರು ಬಂದಿಲ್ಲ ಬಳೆ ಇಟ್ಕೊಳ್ಲಿಕ್ಕೆ. ಬರೀ ಐವತ್ತಾರು ಜನ ಐವತ್ನಾಲ್ಕು ಜನ ಆದರು ಮಕ್ಕಳನ್ನೆಲ್ಲ ಸೇರಿ.
ಎಲ್ಲ ಬರ್ತಾ ಇದ್ದಾರೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ. ನಮ್ಮ ಮೈದ್ನ ಬಂದು ಕೂತ್ಕೊತಿದ್ದಾರೆ. ಅಡುಗೆ ಎಲ್ಲ ಮಾಡಿ ಮುಗಿಸಿ ಕಾಫಿ ಎಲ್ಲ ಮಾಡಿಕೊಟ್ಟು ನಾನು ನಾನು ಫ್ರೆಂಡ್ಸು ಎಲ್ಲ ಸೇರಿಕೊಂಡು ನೆಂಟರೆಲ್ಲ ಸೇರಿಕೊಂಡು ಮಾಡಿದ್ವಿ. ನಾನು ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದ್ದೀನಿ. ಇನ್ನೂ ಶಾಸ್ತ್ರಗಳು ನಡೀತಾನೆ ಇದೆ. ಇದು ಬಳೆ ಶಾಸ್ತ್ರ ಆದಮೇಲೆ ಇವಾಗ ಮತ್ತೆ ಒಂದು ಶಾಸ್ತ್ರಕ್ಕೆ ಹೊರಡ್ತೀವಿ. ಇದರ ಇದೇ ವಿಡಿಯೋದಲ್ಲೇ ಹಾಕ್ತಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ ಹೇಗಿತ್ತು ವಿಡಿಯೋ ಅಂತ. ಯಾಕಂದರೆ ನಾನು ಇಷ್ಟು ಬ್ಯುಸಿಯಲ್ಲೂ ಚಿಕ್ಕ ಚಿಕ್ಕ ಕ್ಲಿಪ್ ತೊಗೊಂಡು ನಿಮಗೋಸ್ಕರನೇ ಮಾಡಿದ್ದೀನಿ ವಿಡಿಯೋನ. ನನ್ನ ತುಂಬ ಆತ್ಮೀಯರೆಲ್ಲ ವಿಡಿಯೋ ಮಾಡಿರಿ ಮಾಡಿರಿ ಅಂತಲೇ ಅಂದರು. ಇವಾಗ ನಾವು ನೀರು ಅಂದರೆ ಗಂಗೆ ಪೂಜೆಗೆ ಹೊರಟಿದ್ದೀವಿ. ಇವಾಗ ನೋಡಿ ಗಂಗೆ ಪೂಜೆಗೆ ಹೊರಟಿದ್ದಾರೆ. ಸೊಸೆ ಮುಂದೆ ಕಳ್ಸಾಡ್ಕೊಂಡಿದ್ದಾರೆ, ಅದ್ರ ಹಿಂದೆ ಮಗಳು, ಚಿಕ್ಕ ಮಗಳು, ದೊಡ್ಡ ಮಗಳು ಎಲ್ಲರೂ ಇದ್ದಾರೆ. ಅದಕ್ಕೆ ತಂಗಿದಿರು, ಮೈದನ ಹೆಂಡತಿಯವರು ಎಲ್ಲ ಒಂದೊಂದು ಬಿಂದಿಗೆ ಕೊಡಪಾನ ಹಿಡ್ಕೊಂಡು ಹೊರಟಿದ್ದಾರೆ. ಹರಣಿ ಹರಣಿ ನೀರು ಅಂತೀವಿ ನಾವು ಕೆಲವು ಕಡೆ, ಕೆಲವು ಕಡೆ ನಾವು ದ್ಯಾವಗೋಡ್ ನೀರು ಅಂತೀವಿ. ನಮ್ಮ ಮಲೆನಾಡಲ್ಲಿ ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ, ಗಂಗೆ ನೀರು, ಗಂಗೆ ಪೂಜೆ, ಹಾಗೆ ಒಬ್ಬೊಬ್ಬರು ಒಂದೊಂಥರ ಹೇಳ್ತಾರೆ. ಅದನ್ನು ತರ್ಲಿಕ್ಕೆ ಹೊರಟ್ವಿ. ಈಗೆಲ್ಲ ನಿಂತಿದ್ದಾರೆ ಚಪ್ರದ ಹತ್ರ, ಎಲ್ಲ ಹೊರಟಿದ್ದೀವಲ್ವ. ಹಾಗೆ ವೀಡಿಯೋಗ್ರಾಫರ್ ನಾವು ಒಂದು ವೀಡಿಯೋ ತಗೊತೀವಿ ಬನ್ನಿ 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 ಅಂತ ಕರೆದ್ರು. ಅದ್ರ ಜೊತೆಗೆ ನಾನೊಂದು ಚಿಕ್ಕದು ಕ್ಲಿಪ್ ತೊಗೊಂಡೆ. ಇವಾಗ ನಾವು ತಳಿ ಹಿಡಿಯೋದು, ತಳೆ ಹಿಡಿಯೋದು ಅಂತಾರೆ ನೋಡಿ, ಟವಲ್ ಹಿಡಿದಿದಾರಲ್ಲ ವೈಟು ಪಂಚೆನೋ ಅಥವಾ ಟವಲ್ನು, ಈ ದೀಪಕ್ಕೂ ಮದುಮಗಳಿಗೂ ಎಷ್ಟೋ ಜನಕ್ಕೂ ಹಿಡಿಬೇಕು ಆ್ಯಕ್ಚುಲಿ, ಅಷ್ಟು ಜನಕ್ಕೂ ಹಿಡಿಲಿಕ್ಕೆ ಆಗಲ್ಲ. ಹಾಗಾಗಿ ಒಂದಿಬ್ಬರಿಗೆ ಇವಾಗ ಬಂದ್ವಿ. ಇಲ್ಲಿ ನನ್ನ ತಂಗಿ ಫಸ್ಟ್ ಪೂಜೆ ಮಾಡ್ತಿದ್ದಾಳೆ. ಗೋಮೂತ್ರ ಎಲ್ಲ ಹಾಕಿಬಿಟ್ಟು ನೆಲದ ನೆಲದ ಮೇಲೆ ಅದ್ರ ಮೇಲೆ ಎರಡೆರಡು ಕುಡಿ ಬಳೆ ಇಟ್ಟಿದ್ದಾರೆ. ಅದ್ರ ಮೇಲೆ ಎಲೆ, ಅಡಿಕೆ, ಬಾಳೆಹಣ್ಣು, ಹೂವು, ಅಕ್ಷತೆ ಎಲ್ಲ ಇಟ್ಬಿಟ್ಟು ಅರಿಶಿನ ಕುಂಕುಮ ನೋಡಿ ಅದು ಕಾಯಿನ್ ಹಾಕಬೇಕು, ಐದು ಕಾಯಿನ್ ಹಾಕಬೇಕು. ಆ ಕಾಯಿನ್ ಹಾಕ್ಬೇಕಾದ್ರೆ ಕಣಕ್ಕಂತ ಸೌ ಸೌಂಡ್ ಬರಬಾರ್ದು, ಶಬ್ದ ಬರಬಾರ್ದು ಅಂತ ಅದು ಕೈ ಮುಳುಗಿಸಿ ಹಾಕಿದ್ರು ನನ್ನ ತಂಗಿ. ನೀವು ಅನ್ಕೋಬೇಡಿ ಯಾಕೆ ನೀರಲ್ಲಿ ಮುಳುಗಿಸಿದ್ರು ಕೈನ ಅಂತ, ಇಲ್ಲ ಅದು ಹಾಗೆ ಇರೋದು. ಅದು ಆ ದುಡ್ಡನ್ನು ಒಸ್ಕೆ ಅಂತ ಹೇಳ್ತೀವಿ ನಾವು ಅದಕ್ಕೆ. ಆ ದುಡ್ಡನ್ನು ಸೌಂಡ್ ಬರಬಾರ್ದಂಥದ್ದು. ಹಾಗಾಗಿ ಕೊಡದಲ್ಲಿ ಬೀಳ್ಬೇಕಾದ್ರೆ ಈಗ ನನ್ನ ಮಗಳು ಮದುಮಗಳು ಪೂಜೆ ಮಾಡ್ತಾಳೆ. ಎಲ್ಲರೂ ಮುತ್ತೈದರೆಲ್ಲರೂ ಅಲ್ಲಿ ನೋಡಿ ಆ ಕಡೆ ಸ್ವಲ್ಪ ಜನ ನಿಂತಿದ್ದಾರೆ, ದಾಟ್ ಬರಲಿಕ್ಕಾಗೋದಿಲ್ಲ. ಇಲ್ಲಿ ಬಾ ಒಂದು ಸ್ವಲ್ಪ ಹಳ್ಳಿ ಕಡೆ ಈ ಕಡೆ ಸ್ವಲ್ಪ ನಮ್ಮ ಮನೆಯಿಂದ ಸ್ವಲ್ಪ ದೂರ ಅಲ್ಲಿ ಹೋದ್ವಿ, ಸುಮಾರು ದೂರ ಆಗುತ್ತೆ. ಹೋಗಿ ಹಣ್ಕಾಯಿ ಇದು ನೋಡಿ ಗಂಗೆಗೆ ಪೂಜೆ ಮಾಡಿ ಹಣ್ಕಾಯಿ ಮಾಡಿ ಬರ್ತಾಯಿದ್ದಾರೆ, ತಳಿ ಹಿಡ್ಕೊಂಡು ಬರ್ತಾಯಿದ್ದಾರೆ. ಹೀಗೆ ತಳಿ ಹಿಡಿಬೇಕು ಅಂತ ಇದಕ್ಕೆ ತಳಿ ಅಂತ, ತಳೆನ ತಳಿನೋ ಏನೋ ಹೇಳ್ತಾರೆ, ನನಗೂ ಮರ್ತೋಗಿದ್ದೀನಿ. ಇವಾಗ ಕಾಲು ತೊಳೆದ್ಬಿಟ್ಟು ಒಳಗೆ ಕರ್ಕೊಬೇಕು. ನೀವು ನಮ್ಮ ಪಕ್ಕದ ಮನೆಯವರು ಕಾಲು ತೊಳಿತಾ ಇದ್ದಾರೆ. ಕಾಲು ತೊಳೆದ್ಬಿಟ್ಟು ನನ್ನ ತಂಗಿಯವರು ಎಲ್ಲ ಹೊತ್ಕೊಂಡಿದ್ದಾರಲ್ಲ ಎಲ್ಲ, ಕೆಲವರೆಲ್ಲ ಅದು ರಾತ್ರಿ ಮಾಡಿದ್ವಲ್ಲ ಏನಾಯಿತು, ಕೆಲವರೆಲ್ಲ ಮನೆಗೆ ಹೋಗಿಬಿಟ್ರು ಊಟ ಮಾಡಿ, ನಾವು ಲೇಟ್ ಆಯಿತು ಮಾಡೋದು. ಹಾಗಾಗೆಲ್ಲ ಸ್ವಲ್ಪ ಜನ ಇದ್ದರು. ಸ್ವಲ್ಪ ಜನ ಉಳಿಲಿಕ್ಕೆ ಜಾಗ ಸಾಕಾಗೋದಿಲ್ಲ ಅಂತ ಎಲ್ಲ ಮನೆ ಅವ್ರವ್ರ ಮನೆ.